ಸ್ವಾಗತವನ್ನು ತೋರುತ್ತ ನಿನ್ನೆ ನಡೆದಂಥ ಒಂದು ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಮಾಜಿ ಶಾಸಕರಾದ ನಡುಂಗೋರ್ಜಿ ಪಾಟೀಲ್ ಅವರು ನಮ್ಮ ಪಕ್ಷದಿಂದ ಆರು ಜನ ಸದಸ್ಯರು ಬಿ ಸದಸ್ಯರು ಪಕ್ಷಾಂತರ ಮಾಡಿ ನಮಗ ದ್ರೋಹ ವೈದ್ಯ ಮೋಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಆ ವಿಚಾರವಾಗಿ ನಾವು ಇವತ್ತಿನ ದಿವಸ ಕೆಲವು ಸದಸ್ಯರಿಗೆ ಮತ್ತು ಬಿ ಜೆ ಪಿ ಸದಸ್ಯರಿಗೆ ಕಾರ್ಯಕರ್ತರಿಗೆ ಮತ್ತು ಜನಗಳಿಗೆ ಗೊತ್ತಾಗ ತಗೊಂಡು ಸ್ಪಷ್ಟೀಕರಣ ಕೊಡಬೇಕಂತೇಳಿ ತಮ್ಮನ್ನು ನಾವಿಲ್ಲಿ ಕರೆ ಮಾಡಿದ್ದೇವೆ ಜೊತೆಯಲ್ಲಿ ಮಾಜಿ ಶಾಸಕರು ದೊಡ್ಡಗೌಡವರು ನಮಗೆ ವಿಶ್ವಾಸ ದ್ರೋಹ ಮಾಡಿದ್ದಾರೆ ಅಂತ ಹೇಳಿದರೆ ನಾನು ನೇರವಾಗಿ ಮಾಜಿ ಶಾಸಕರಿಗೆ ಕೇಳ್ತೀನಿ ನಮ್ಮನ್ನು ಐದು ವರ್ಷ ಅಲ್ಲೇ ಇದ್ದಂಥವ್ರು ನಾವು ತಾವು ವಿಶ್ವಾಸ ಗಳಿಸಿಕೊಂಡಿಲ್ಲ ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೊಂಡಿಲ್ಲ ಆಮೇಲೆ ನಮಗೆ ಕೆಲಸದಲ್ಲಿ ತಾರತಮ್ಯ ಮತ್ತು ಅಧಿಕಾರ ಹಸ್ತಾಂತರ ಮಾಡೋದಲ್ಲಿ ತಾರತಮ್ಯ ಮಾಡಿದ್ದಾರೆ ಹೀಗಾಗಿ ನಾವು ಈ ಒಂದು ನಿನ್ನೆ ನಡೆದಂಥ ಚುನಾವಣೆ ನಗರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ಕೊಡುವಂಥ ಸಂದರ್ಭ ಬಂತು ಅದು ಬಹಿರಂಗವಾಗಿ ನಾವು ಅವರಿಗೆ ಹೇಳಿದ್ವಿ ಫೋನ ಮುಖಾಂತರ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ವಿ ಅಂತೇಳಿ ಅವರು ಇನ್ನೊಂದು ಆರೋಪ ಮಾಡಿದರು ಅವರು ದುಡ್ಡಿಗಾಗಿ ಮತ್ತು ಇನ್ನೂ ಇನ್ನಿತರ ಆಶೆ ಆಮಿಷಗಳಾಗಿ ಹೋಗಿದ್ದಾರೆ ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದು ದುಡ್ಡಿಗಾಗಿ ಅಲ್ಲ ಮತ್ತು ಅಧಿಕಾರ ಆಶಕ್ಕೂಗೆ ಅಲ್ಲ ನಾವು ಮನನೊಂದು ಬಿ ಜೆ ಪಿಯಿಂದ ಮನಮೊಂದು ನಿಮಗೆ ನಮಗಾದಂಥ ನೋವು ಇನ್ನೊಂದು ಇನ್ನ ಹಿಂದೆ ಇರೋಂಥ ಕಾರ್ಯಕರ್ತರಿಗೆ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಸ್ವೇಚ್ಛೆಯಿಂದ ಕಾಂಗ್ರೆಸ್ಗೆ ಹೋಗಿ ಬೆಂಬಲ ಕೊಟ್ಟಿದ್ದೇವೆ ಯಾಕಂತಂದರೆ ನೀವು ವಿಶ್ವಾಸಕ್ಕಿಟ್ಕೊಂಡಿದ್ರೆ ಇಪ್ಪತ್ತೆರಡು ಜನ ಮೆಂಬರ್ಗಳು ಇದ್ರು ಸದಸ್ಯರು ಇದ್ರು ಎರಡು ಜೆ ಡಿ ಎಸ್ ಅಂದ್ರೆ ಎಸ್ ಆರ್ ಎ ಕಾರ್ಯಕರ್ತರು ಆಯ್ಕೆಯಿಂದ ಆಯ್ಕೆ ಆಯ್ ಬಂದ ಎರಡು ಸದಸ್ಯರು ಮತ್ತೊಬ್ರು ಪಕ್ಷೇತರು ಇಪ್ಪತ್ತೆರಡು ಮಂದಿ ಸದಸ್ಯರು ಕೂಡ ತಾವು ವಿಶ್ವಾಸಕ್ಕೆ ತೊಗೊಂಡಿಲ್ಲ ಅದ್ರಲ್ಲಿ ಒಂಬತ್ತು ಮಂದಿ ಸಡನ್ ಆಗಿ ಈ ಒಂದು ತೀರ್ಮಾನ ತಗೋಬೇಕಂದ್ರೆ ನೀವು ಎಷ್ಟು ಅವಶ್ವಾಸ ನಮ್ಮ ಜೊತೆ ನಡ್ಕೊಂಡಿದ್ದೀರಿ ಅಂದ್ರೆ ಇದಕ್ಕೆ ಒಂದು ಮೇಲಿನ ನೋಡೋಕ್ಕೆ ಕಾಣುತ್ತೆ ಹಂಗಾಗಿ ನಮ್ಮನ್ನ ದೂರಂತ ಕೆಲಸ ತಾವು ಮಾಡಬಾರ್ದು ಯಾಕಂತಂದ್ರೆ ಈಗ ಆಲ್ ಆಲ್ರೆಡಿ ತಾವು ಈ ಕ್ಷೇತ್ರದಲ್ಲಿ ಮೂವತ್ತು ಸಾವಿರ ಮತಗಳ ಅಂತರದಿಂದ ತಾವು ಸೋತೀವಿ ಕಾಣಿಸ್ತ ಕಾರ್ಯಕರ್ತರನ್ನ ಯಾರು ಹತ್ತಿರದಿಂದ ನೀವು ಮಾತಾಡಿಲ್ಲ ಅವರು ಅವರ ಒಂದು ಸಮಸ್ಯೆಗಳನ್ನ ಆಲಿಸಿಲ್ಲ ನಾವು ಕೂಡ ಸಾಕಷ್ಟು ಬಾರಿ ಸದಸ್ಯರು ಅವ್ರ ಜೊತೆ ಮಾತಾಡಿದ್ವಿ ನಮಗೆ ಸಮಯ ಕೊಟ್ಟ ಸರ್ ಅಂತೇಳಿ ನಾವು ಸಮಯ ಕೊಡೋದ್ ಕೇಳಪ್ಪಂದ್ರ ನಮ್ಗೆ ಸದಸ್ಯರಿಗೆ ನಗರಸಭೆ ಸದಸ್ಯರಿಗೆ ಸಮಯ ಕೊಟ್ಟಿಲ್ಲ ಇವರು ಹೀಗಾಗಿ ಹಿಂಗಾಗಿ ಬೇಜಾರಾಗಿ ಮನನೊಂದು ನಾವು ಸ್ವೇಚ್ಛೆ ಅಂತ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಟ್ಟಿವಿ ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಕೂಡ ನಮ್ಗೆ ಅಷ್ಟೇ ನಾವು ಯಾವುದೇ ಅಧಿಕಾರ ಕೇಳಿರ್ಲಿಲ್ಲ ಆದರೂ ಕೂಡ ನಮ್ಮ ಜಕ್ಕ ಬಿಟ್ಟಾರ ತಯಾರನ್ನ ತಯಾರರನ್ನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ ಹಾಗಾಗಿ ಅವರು ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀವಿ ಆಮೇಲೆ ಇವರು ನಮ್ಮ ಬಿಜೆಪಿ ಪಕ್ಷದಿಂದ ಗೆದ್ದು ಬಂದಾರ ನಾವು ಬಿಫ್ ಕೊಟ್ಟಿದ್ವಿ ನಮ್ಮ ಪಕ್ಷದ ಓಟ್ ಗೆದ್ದು ಬಂದಾರ ಅಂತೇಳಿ ನಮ್ಮ ನಮ್ಮ ವಾರ್ಡ್ಗಳ ವಾರ್ಡ್ಗಳಲ್ಲಿ ತಮ್ಮ ಇಲೆಕ್ಷನ್ ನಾವು ಮಾಡಿ ಅವಾಗ ನಮ್ಮಿಂದ ನಿಮಗೆ ಓಟ್ ಬಂದ ಹೊರತಾಗಿ ನಿಮ್ಮಿಂದ ನಮ್ಗೆ ಹೊರಟು ಬಂದಿಲ್ಲ ಯಾಕಂತಂದ್ರೆ ನಾವಿರೋದು ಅಲಂಬಲ್ಪೇಟೆ ಭಾಗದಲ್ಲಿ ಕೆಲವೊಂದು ಇಷ್ಟು ಸದಸ್ಯರಾಮ ಶರಣುದು ನಾವ್ ಇರ್ಬೋದು ಯಾಕಂತಂದ್ರೆ ಅಲ್ಲಿ ಎಚ್ ಆರ್ ಎಚ್ ಮುಸ್ಲ್ಮಾನ್ ಅದರಲ್ಲಿ ಎಸ್ ಸಿ ಅದರಲ್ಲಿ ಅವರೆಲ್ಲ ಕಾಂಗ್ರೆಸ್ ಸೇರಿದಂಥ ವ್ಯಕ್ತಿಗಳು ಅಂತ ಭಾಗಗಳಲ್ಲಿ ನಾವು ಗೆದ್ದು ಬಂದಿವಿ ಗೆದ್ದು ಬಂದಿವಿ ಅಂತಂದ್ರೆ ನಮ್ಮ ಒಂದು ಸಾಮರ್ಥ್ಯದಿಂದ ಗೆದ್ದು ಬಂದೀವಿ ನಾ ಭಾರತೀಯ ಜನತಾ ಪಾರ್ಟಿಗಿಂದ ಅಲ್ಲ ಆಮೇಲೆ ಭಾರತೀಯ ಜನತಾ ಪಾರ್ಟಿ ಇತ್ತಂತಂದ್ರೆ ನೀವ್ ಗೆಲ್ಬೋದಿತ್ತು ನೀವೇ ಗೆಲ್ಬೋದಿತ್ತು ನೀವೇ ಗೊತ್ತಿಲ್ಲ ಈ ಕ್ಷೇತ್ರದಲ್ಲಿ ಕಾರ್ಡ್ ಇಷ್ಟೇ ಈ ಕ್ಷೇತ್ರದಲ್ಲಿ ನೀವು ಯಾವ ಕಾರ್ಯಕರ್ತರು ಕೂಡ ಹತ್ರದಿಂದ ನೋಡಿಲ್ಲ ಹತ್ರದಿಂದ ಅವ್ರ ಸಮಸ್ಯೆಗಳನ್ನ ಆಲಿಸಿಲ್ಲ ಅವ್ರ ಕುಂದಕ್ಕ ಚರ್ಚೆ ಮಾಡಿಲ್ಲ ನೀವ್ ಗೆದ್ದ್ರಪ್ಪ ಅಂತಂದ್ರೆ ಗೆದ್ದ ಮೇಲೆ ಒಂಥರ ಇರ್ತೀರಿ ಗೆಲ್ಲಕ್ಕಿಂತ ಪೂರ್ವದಲ್ಲಿ ಒಂಥರ ಇರ್ತೀರಿ ಹಂಗಾಗಿ ನಿಮ್ಮಿಂದ ನಾವು ದೂರಗೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ನಿಜ ಆದ್ರೆ ಯಾವುದೇ ಆಮೇಶ ಆವೇಶಗಳು ಹೋಗಿಲ್ಲ ಆಮೇಲೆ ನೇರವಾಗಿ ನಮ್ಮ ಕರಿಕೆ ಡಾಕ್ಟರ್ ಬಗ್ಗೆ ಮಾತಾಡಿದ್ರಿ ಬಟ್ ಅವ್ರ ಅವರು ನೀವು ಉಳಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿರ್ ಇದಕ್ಕೆ ಕಾಂಗ್ರೆಸ್ ಇವತ್ತು ಅಧ್ಯಕ್ಷ ಸ್ಥಾನ ಏನು ಬೋರ್ಡ್ ಆಗೇತಿ ಅದಕ್ಕೆ ನೀರು ಹೊಣೆಗಾರಿಕೆ ನೀವು ನಾವಲ್ಲ ಅದಕ್ಕೆ ನೀವು ನಮ್ಮ ಪ್ರೀತಿ ವಿಶ್ವಾಸ ಗೆದ್ದಿಲ್ಲ ಹಂಗಾಗಿ ನಾವು ಅಂತ ನೀವು ಬೆಂಬಲ ಕೊಟ್ಟಿವಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಗಾದಂಥ ನೋವುಗಳು ಇನ್ನೂ ಇಂದ್ರಂಥ ಕಾರ್ಯ ಕಾರ್ಯಕರ್ತರುಗಳು ಆಬಾರ್ದು ಅವ್ರ ಚಲೋ ಇದ್ರಿ ಆಮೇಲೆ ತಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಏನಂತಂದ್ರೆ ತಮ್ಮ ಒಂದು ಸಂಘ ಪರಿವಾರದ ಕಾರ್ಯಕರ್ತರು ಅವರಿಗೆ ನಿಮ್ಮ ಅಧಿಕಾರ ಒಳಗಡೆ ಕೇಸ್ಗಳು ಅವ್ರ ಬೆಂಬಲಕ್ಕೆ ನೀವು ನಿಂತಿಲ್ಲ ಆಮೇಲೆ ಎಷ್ಟೋ ಮಂದಿ ಕಾರ್ಯಕರ್ತರುಗಳು ನೀವು ನಿಮ್ಮನ್ನು ನಂಬಿಕೊಂಡು ಜೀವನ ಮಾಡಿರಲಿ ಅವ್ರ ಬೆಂಬಲಿಗೂ ನಿಂತಿಲ್ಲ ನೀವು ಆಮೇಲೆ ನೀವು ಪಿ ಎಫ್ ಐ ಹುಡುಗರನ್ನ ನೀವು ಫೋನ್ ಮುಖಾಂತರ ನಾನು ಆ ಸಂದರ್ಭದಲ್ಲಿ ಅಲ್ಲೇ ಇದ್ದೆ ಪಿ ಎಸ್ ಐ ಅವ್ರಿಗೆ ನೀವು ಫೋನ್ ಮುಖಾಂತರ ಮಾತಾಡ್ತೀರಿ ಅವರನ್ನು ಅರೆಸ್ಟ್ ಅಂತ ಹೇಳ್ತೀವಿ ನಿಮ್ಗೆ ವಿರೋಧ ಮಾಡಿದವ್ರನ್ನ ಅರೆಸ್ಟ್ ಮಾಡ್ಬಾಡತ್ತೀರಿ ನೀವು ಪರವಾಗಿ ನಿಂತೋರ್ನ ನೀವು ಬಿಡ್ರಿ ಅಂತ ಹೇಳ್ತೀರಿ ಮತ್ತೆ ನಿಮ್ಮನ್ನು ನಾವು ಹೆಂಗೆ ನಂಬಬೇಕು ನಿಮ್ಮ ಜೊತೆ ನಾವು ಹೆಂಗಿರ್ಬೇಕು ಹಾಗಾಗಿ ಈ ಒಂದು ಒಂದು ಕ್ರಮ ಈ ಒಂದು ದಾರಿಯನ್ನು ನಾವು ಆಯ್ಕೆ ಮಾಡಿಕೊಂಡಿರೋದು ಮತ್ತು ಇದು ಜನಗಳಿಗೂ ಕೂಡ ಕಾರ್ಯಕರ್ತರಿಗೂ ಕೂಡ ಗೊತ್ತಾಗಬೇಕಾಗಿತ್ತು ಆ ವಿಚಾರದಿಂದ ಈ ಒಂದು ಪತ್ರಿಕೆ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ನಾವು ಕರೆದು ಈ ಮುಖಾಂತರ ಎಲ್ಲರಿಗೂ ಸ್ಪಷ್ಟೀಕರಣ ಕೊಡ್ಬೇಕಂತೇಳಿ ಇವತ್ತಿನ ಕಂಡಿದ್ದೀವಿ ಇದರಲ್ಲಿ ನಮ್ಮ ಒಂದು ಸ್ವೇಚ್ಛೆಯನ್ನು ನಾವು ಹೋಗಿವಿ ಅದು ತಪ್ಪು ತಡೆಗಳಾಗಪ್ಪ ಅಂತಂದ್ರೆ ದಯವಿಟ್ಟು ಎಲ್ಲರನ್ನ ಕ್ಷಮೆ ಅಂತ ಒಂದು ಪತ್ರಿಕೆ ಮಾಧ್ಯಮ ಮುಗಿಸ್ತೀವಿ ಒಟ್ಟಾರೆ ಭಾಜಪ ಕಾರ್ಯಕರ್ತರಲ್ಲಿ ಮತ್ತು ಏನು ಲೀಡರ್ಸ್ ಅವಲ್ಲ ಆ ಎಲ್ಲಾ ಜೀವನ ಏನು ನಮ್ಮ ಮಾಜಿ ಏನಂತಂದ್ರೆ ನಿಮ್ಮ ಜೊತೆನಿದ್ದವರೇ ಬಿಜೆಪಿ ಕೋರ್ಟ್ ಆ ಮಾಡ್ತು ಜನರ ಹತ್ರ ಹೇಳ್ತಾರೆ ಇವತ್ತು ನಾವು ತಮ್ಮ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ವಿ ನೀವು ಹೇಳ್ತೀರಿ ದುಡ್ಡಿಗಾಗಿ ಹೋಗಿದೀರ ದುಡ್ಡು ಅವ್ರು ಕಾಂಗ್ರೆಸ್ನವ್ರು ಯಾರು ನಮ್ಗೆ ಏನು ಆಮೇಶ ಆಮೇಶ ಮಾಡಿಲ್ಲ ಆದ್ರೆ ಫೋನ್ ಮುಖಾಂತರ ಅಧಿಕಾರ ಕೊಡ್ತೀವಿ ಬರ್ರಿ ನಿಮ್ಗೆ ದುಡ್ಡು ಕೊಡ್ತೀವಿ ಬರ್ರಿ ಅಂತ ಹೇಳಿದ್ರೆ ನೀವು ಅವ್ರೇನ್ ಹೇಳಿಲ್ಲ ನಮ್ಗ ಆಮೇಲೆ ನಾವು ಏನೋ ಸಂಪರ್ಕ ಮಾಡಿ ನೀವು ಏ ಅವ್ರನ್ನ ಒಟ್ಟ ಪಿ ಬೋರ್ಡ್ ಆಲದ ನೋಡ್ಕೋರಿ ಅಂತ ಹೇಳೋ ಹೇಳಂತೀರಿ ಇದನ್ನ ತಾವು ಅರ್ಥ ಮಾಡ್ಕೋಬೇಕು ಯಾರು ಇಷ್ಟವಂತ ಕಾರ್ಯಕರ್ತರು ಏನು ಮತ್ತೆ ನೀವೇ ಆಮೇಲೆ ನಮ್ಮ ಜಕ್ಕ ಬಿಟ್ಟವ್ರ ಬಗ್ಗೆ ಮಾತಾಡ್ತೀರಿ ಆಮೇಲೆ ಅವ್ರು ತಮ್ಮ ಇಲೆಕ್ಷನ್ದಾಗ ದಾಗ ಸ್ವಂತ ತಮ್ಮ ವಾರ್ಡ್ನಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡ್ರು ಆಮೇಲೆ ಶರಣಪ್ಪನ ವಾರ್ಡ್ಗೆ ಆಕ್ಷನ್ಸಿದ್ರು ಆಮೇಲೆ ನನ್ನ ವಾರ್ಡಿಗೆ ನಾನು ಅವಾಗ ನಾನು ಪಕ್ಷ ಬಿಟ್ಟಿದ್ದೆ ನಿಮ್ಮದು ಬಿಟ್ಟಿದ್ರು ನೀವು ಜೆ ಬಿಜೆಪಿ ಮಾಡಿರಿ ನಿಮ್ಗೆ ಅದು ಪಾ ಪಾರ್ಟಿ ಕೊಡ್ತಾರೋ ಕೊಡ್ತಾರೋ ಗೊತ್ತಿಲ್ಲ ನಾ ಖರ್ಚು ಎ ಕಾರ್ಯಕರ್ತರ ಖರ್ಚಿಗೆ ಅಂತ ಹೇಳಿದ್ರು ಅಂತ ಒಂದು ನಿಷ್ಠಾವಂತ ಕಾರ್ಯಕರ್ತರ ಬಗ್ಗೆ ಮಾತಾಡ್ತೀವಿ ನೀವು ಅದಕ್ಕೆ ದಯವಿಟ್ಟು ಇಂಥ ವಿಚಾರಗಳನ್ನು ತಾವು ದೊಡ್ಡವರಿದ್ರೆ ಬಿಡ್ಬೇಕು ಮುಂದ ಏನು ಸಣ್ಣಪುಟ್ಟ ಕಾರ್ಯಕರ್ತರುಗಳು ಇಂತಹ ಒಂದು ಸಂಗತಿಗಳನ್ನು ನೋಡಿಕೊಂಡು ಅವರು ಕೂಡ ನಿಮ್ಮನ್ನು ದೂರ ಆಗಂತ ಸಂದರ್ಭಗಳು ಬರ್ತಾವ ಅದಕ್ಕ ಆಸ್ಪದ ಕೊಡಲಾಗುತ್ತಪ್ಪ ಅಂದ್ರೆ ತಮಗೂ ಒಳ್ಳೇದು ಅದು ನಮಗೂ ಒಳ್ಳೇದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು ಇವತ್ತು ಪ್ರೆಸ್ ಮೀಟಿಂಗ್ ನಲ್ಲಿ ದೊಡ್ಡ ಸಾಹಿಬ್ರು ನಮ್ಮ ಬಗ್ಗೆ ಅಪವಾದ ಓಡಿಸಿದ್ದಾರೆ ಇವರು ದುಡ್ಡಿಗೋಸ್ಕರ ಹೋಗಿದ್ದಾರೆ ಅಂತ ಹೇಳಿದ್ದಾರೆ ದುಡ್ಡಿಗೋಸ್ಕರ ನಾವು ಹೋಗಂಗಿದ್ರಪ್ಪಂದ್ರೆ ನಾವು ಯಾಕೆ ಅದೇ ಪಕ್ಷ ಬಿಟ್ಟು ಹೋಗ್ತಿದ್ವಿ ಹಾಂ ನಮಗೆ ಏನೇ ಅವರಿಗೆ ಎಲ್ಲ ಸದಸ್ಯರು ಸರಿಸಮಾನವಾಗಿ ನೋಡಿಲ್ಲ ವಿಶ್ವಾಸ ತಗೊಂಡಿಲ್ಲ ಫಸ್ಟ್ ಒಂದು ನಾನು ನೋಲು ಇರಮೆಟ್ಟು ಕಡೆ ಹೋಗಿ ಮತ್ತೆ ಬಿ ಜೆ ಪಿ ಪಕ್ಷಕ್ಕೆ ಬರಬೇಕಾದ್ರೆ ನಾನು ಸಾಹಿತಿಗೆ ಕೈಕಾಲು ಬಿದ್ದು ಬಿದ್ದಿದ್ದೀನಿ ಅಂತ ಹೇಳ್ಕೊತಾ ಇದ್ದಾರೆ ಅದು ಎಷ್ಟು ಸತ್ಯ ನನಗೆ ಫೋನ್ ಹಚ್ಚಿ ಇಲ್ಲಮ್ಮ ನಾನು ನೀನು ಬಿಜೆಪಿ ಪಕ್ಷದಿಂದ ಆರಿಸ್ ಬಂದಿದಿ ಬಾ ಅಂತ ನನಗೆ ಕರೆದು ಬಿಟ್ಟು ಈಗ ನನಗೆ ನನಗೆ ಕೈಕಾಲುಗಿ ಬಂದಿದೀ ಅಂತ ಹೇಳ್ತಾ ಇದಾರಲ್ಲ ಮತ್ತ ಅವ್ರು ಎಷ್ಟು ಮಟ್ಟಿಗೆ ಸತ್ಯ ಅಂತ ಯಾಕಂದ್ರೆ ನಮ್ಮ ದುಡ್ಡನ್ನ ನಾವು ಇಟ್ಕೊಂಡು ಎಲೆಕ್ಷನ್ ಮಾಡಿದ್ವಿ ಅವ್ರು ಕೊಟ್ಟಂತ ದುಡ್ಡು ಅಲ್ಲ ನಮ್ಮ ದುಡ್ಡು ಇಟ್ಕೊಂಡು ಎಲೆಕ್ಷನ್ ಮಾಡಿ ಜನರಿಂದ ನಾವು ಆಯ್ಕೆ ಬಂದಿದ್ದೀವಿ ಅದು ನಮ್ಮ ಪುಣ್ಯ ಶಂಕಮ್ ತಾಯಿ ನಮ್ಗೆ ಅದು ಒಂದು ಗೆಲುವಿಗಾಗಿ ಅದಿದು ಕೊಟ್ಟಿದ್ದಾರೆ ಅದನ್ನ ನಾವು ಅವರು ನಾವು ಗೆನ್ಸಿದಿವಿ ನಾವ್ ಗೆಲ್ಸಿದಿವಿ ಅಂತ ಹೇಳ್ತಾ ಇದಾರಲ್ಲ ಮತ್ತೆ ಈ ಸಾರಿ ನಿಂದಿಸ್ ನೋಡ್ಲಿ ಅವ್ರ ಗೆದ್ದು ತೋರಿಸ್ದಲ್ಲ ಆ ಪಕ್ಷದಿಂದ ಮತ್ತ ನಾವು ದುಡ್ಡು ಹೋಗಿವಿ ಅಂತಾರ ಮತ್ತ ತಾವೇ ಕೆಲಸ ನಮ್ಮನ್ನ ಕರೆಸ್ಬಿಟ್ಟು ಬರ್ರಿ ಬರೀ ಅಂತ ಹೇಳ್ತಾ ಹ ಅವ್ರ ಮತ್ತ ನಮ್ಗೆ ದುಡ್ಡು ದುಡ್ಡು ಕೊಡ್ತೀವಿ ಅಂತನ ಕರೆ ಕರೆದಿದ್ದಾರೆ ನಮ್ಗೆ ನಾವು ನೀವು ದುಡ್ಡು ಕೊಡ್ತೀವಿ ನೀವ್ ಬರ್ರಿ ಅಂತ ಕರೆದಿದ್ದಾರೆ ಮತ್ತ ತಾವ್ಯಾಕ ಕೈಯೇಗಿದ್ದ ತಾವ್ ಕಳ್ಕೊಂಡಿದಾರ ಆ ಅವತ್ತು ಅವತ್ತು ಎಲ್ಲರಿಗೂ ವಿಶ್ವಾಸ ತಗೋಬೇಕಿತ್ತು ಸರಿಸಮವಾಗಿ ನಮ್ಗೆ ಎಲ್ಲಾ ಕೆಲಸಗಳನ್ನ ಹಾಕಿದ್ರ ಇವತ್ತು ನಾವ್ ಇಷ್ಟು ಮಂದಿ ಮೆಂಬರ್ಸ್ ಅಸಮಾಧಾನ ಆಗಿ ಇರ್ತಿದ್ವಿ ಹ ಅದನ್ ಬಿಟ್ಬಿಟ್ಟು ಬಿಟ್ಟು ಅವರು ದುಡ್ಡಿಗಾಗಿ ಹೋಗಿದ್ದಾರೆ ಅದಕ್ಕೆ ಮತ್ತ ನಂಗೆ ಹೆಣ್ಮಕ್ಳು ಆಕೆಗೆ ಅಂಗ ಮಾನಭಂಗ ಮಾಡಿದ್ವಿ ಅಂತ ಹೇಳಿದ್ರು ಲ್ಯಾಂಡಿಂಗ್ ಸನ್ಗೆಲ್ಲ ಫೋಟೋಸ್ ಹುಟ್ಟರು ಸುಟ್ಟು ಕೇಸಾರ ಬೆಂಬಲ ಸತ್ತಾರ ಅಂತ ಹೇಳಿದ್ರೆ ಸತ್ತಕ್ಕೆ ಓಡ್ ತಗೊಂಡು ಏನ್ ಮಾಡ್ತಾರ ಅವ್ರು ಹಾ ಇಲ್ಲ ಈಗ ಎಲ್ಲಾರು ಕೂಡಿ ಸಾಯ್ಸಾರ ನನ್ನ ಮತ್ತೆ ಸತ್ತಕ್ಕೆ ಓಡ್ ತೊಗೊಂಡು ಏನ್ ಮಾಡ್ತಾರ ಆ ಒಂದು ಹೆಣ್ಮಕ್ಳಿಗೆ ಕೊಡೋಂಥ ಆ ಎಲ್ಲರೂ ದುಡ್ಡಿಗೆ ಹೆಂಗಾದರೂ ಮಾಡ್ಬೋದಲ್ಲ ಗಡಿಸ್ಬೇಕಾದ್ರ ಅವ್ರು ಹೇಳಿದ ನಾಲ್ಕು ತಿಂಗಳ ಟೈಮ್ನಾಗ ನಿಮ್ಮನ್ನ ಏನ್ ಮಾಡ್ತಾರ ಅಂತ ಹೇಳಿದಾರ ಸಾಯೇಬ್ರ ಏನ್ ಮಾಡ್ತಾರ ಬಿಡ್ತಾರ ಅವ್ರು ತೋರಿಸ್ ಅದನ್ನ ನಾವು ಯಾಕಂದ್ರೆ ಅವ್ರಿಗೆ ನಾವು ವಿಶ್ವಾಸ ನಾವು ಮೋಸ ಮಾಡಿಲ್ಲ ಅವರೇ ನಿಮ್ ಮೋಸ ಮಾಡಿದಾರ ಅಲ್ಲಿ ನಾವು ಭದ್ರವಾಗಿ ಉಳಿಬೇಕಂದ್ರೆ ನನ್ಗೆ ಏನ್ ಮಾಡ್ಕೊಡ್ತಾರ ಹೇಳ್ರಿ ಹಾ ಎಲ್ಲರೂ ಸರಿಸಮವಾಗಿ ವಿಶ್ವಾಸದಿಂದ ತಗೊಂಡಿದ್ರ ನಾವ್ ಯಾಕೆ ಇಷ್ಟು ಮನಗೊಂದು ಇಲ್ಲಿ ಪಕ್ಷಕ್ಕೆ ಬರ್ತಿದ್ವಿ ಅವರೆಲ್ಲ ಅವ್ರೆಲ್ಲಾ ಬಿಟ್ಟು ಇಲ್ಲ ಅವ್ರ ದುಡ್ಡಿ ಹೋಗಿದ್ದಾರ ಅದಕ್ಕೆ ಹೋಗಿದ್ದಾರ ಮತ್ತ ಹಾಗೆ ಹೋಗಿದ್ದಾಳೆ ಹೋಗ್ಲಿ ಎಲ್ಲಾನು ಸದಸ್ಯ ರದ್ದು ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ಲ ನಮಗೆ ರಾಜಕೀಯ ಮಾಡೋ ಆಸೆನೂ ಇಲ್ಲ ಅದಿದು ಇಲ್ಲ ನಾವು ಜನರ ಸೇವೆ ಮಾಡೋದು ಜನರಗೋಸ್ಕರ ಸೇವೆ ಮಾಡ್ಬೇಕು ಅಂತ ನಾವು ರಾಜಕೀಯನ ದುರುಪಯೋಗ ಪಡ್ಕೋಬಾರ್ದು ಆದ್ರೆ ಇವರು ತಿಳ್ಕೊಂಡಿದಾರ ದುಡ್ಡು ದುಡ್ಡು ಅಂತ ಹೇಳ್ತಾ ಇದ್ದಾರ ದುಡ್ಡಿನಿಂದ ರಾಜಕೀಯ ಮಾಡೋದಲ್ಲ ಎಲ್ಲಾರು ಜನರ ಮನಸ್ಸನ್ನ ಹೇಳ್ಬೇಕು ಈಗ ನನ್ನ ಇಷ್ಟು ಅಪವಾದ ಓದಿಸಿದಾರಲ್ಲ ಅದು ನನ್ನ ಸತ್ಯ ಅಸತ್ಯನ ಅವರೇ ತಿಳ್ಕೊಬೇಕು ಇವತ್ತು ಅವರು ತಿಳ್ಕೊಂಡಿದ್ರಪ್ಪ ಅಂದ್ರೆ ನನ್ನ ಬಗ್ಗೆ ಈ ತರ ಮಾತಾಡ್ತಿದ್ದಿಲ್ಲ ಒಂದ್ ಹೆಣ್ಣಿಗೆ ಅಗೌರವ ಕೊಡುವಂತ ಕೆಲಸ ಮಾಡಿದಾರ ಅವರು ಈಗ ಅವರು ಹೇಳ್ತಾ ಇದಾರೆ ನಾನು ಕೈ ಕಾಲುಗಿಂತ ಹೋಗಿದ್ದೀನಿ ಅಂತ ಮತ್ ನಾ ಕೈ ಕಾಯಿಗಿಂತ ಹೋಗಿದ್ರಪ್ಪ ಅವರೇ ಅವ್ರೇ ನಾನು ನನ್ನ ಹತ್ರ ಯಾವುದೇ ಒಂದು ಅಪವಾದ ನಾ ಬರ್ಬೇಕಾದ್ರು ನಾನು ಸಾಹೇಬ್ರೇ ನಾ ಹಿಂಗ ನನ್ನ ಪರಿಸ್ಥಿತಿ ಹೋಗ್ತೀನಿ ಹೋಗ್ತೀನಂದ್ರ ಅವತ್ತು ತಂಡಿತ್ತು ಮತ್ತೆ ಅವತ್ತು ಯಾಕೆ ಬಿಟ್ರು ಮತ್ತೆ ಎಲ್ಲರಿಗೂ ಹೇಳ್ತಾರ ಆ ಹೋಗಿ ತಳ ಹೋಗಿರದ ಅಂತ ತನ್ನ ತಿಳಿಸೇ ನಾವು ಹೋಗಿದ್ವಿ ನಾವ್ ಹಂಗೇನು ಹೋಗಿದ್ದಿಲ್ಲ ಇದನ್ನೆಲ್ಲ ಶಾಸಕರು ಇನ್ ಮುಂದೆ ನಮ್ದು ನೋಡ್ತಾರ ಎಲ್ಲಷ್ಟು ಮಾಡ್ತಾರ ಅಂತ ಹೇಳಿ ಎಲ್ಲದ